ಆತ್ಮೀಯ ವಿದ್ಯಾರ್ಥಿಗಳೇ, ಇವ ಆತ್ಮೀಯ ವಿದ್ಯಾರ್ಥಿಗಳೇ, ಇವತ್ತಿನ ದಿವಸ ನಾವು ಈ ಜನರಲ್ ಮ್ಯಾಥ್ಸ್ ಬಗ್ಗೆ ಕೆಲವೊಂದು ವಿಚಾರಗಳನ್ನು ತಿಳಿದುಕೊಳ್ಳೋಣ. ಅದರಲ್ಲಿ ಮುಖ್ಯವಾಗಿ ಬರುವಂತಹ ಜನರಲ್ ಮ್ಯಾಥ್ಸ್ಗಳು S S A, railway, banking, I S, K S, ಯಾವುದೇ ಒಂದು ಎಕ್ಸಾಮಿನೇಷನ್ಗೂ ಬಹಳ ಅತಿ ಮುಖ್ಯವಾದಂತಹ ಒಂದು ಚಾಪ್ಟರು, ಅದೊಂದು ವಿಷಯ ಅಂತಂದ್ರೆ ಇದು ನಂಬರ್ ಸಿಸ್ಟಮ್. ನಂಬರ್ ಸಿಸ್ಟಮ್ದಲ್ಲಿ ಇವತ್ತಿನ ದಿವಸ ನಾವು ಬಿಡಿ ಸ್ಥಾನ ಬಗ್ಗೆ, ನಂಬರ್ ಸಿಸ್ಟಮ್ ಬಗ್ಗೆ ಕಲಿಯೋಣ. ಹಾಗಾದ್ರೆ ಬಿಡಿಯ ಸ್ಥಾನ ಅಂದ್ರೆ ಏನು? ಎದಕ್ಕೆ ನಾವು ಬಿಡಿಯ ಸ್ಥಾನ ಅಂತೀವಿ? ಬಿಡಿಯ ಸ್ಥಾನ ಅಂದ್ರೆ ನಾವು ಏ- ಇವತ್ತಿನ ದಿವಸ ನಾವು ಪ್ರತಿಯೊಂದು ವಿಷ ಸಂಖ್ಯೆಗಳನ್ನು ತೆಗೆದುಕೊಂಡಾಗ ಆ ಸಂಖ್ಯೆಯಲ್ಲಿ ಬರುವಂತಹ ವಿಚಾರಗಳನ್ನು ತಗೊಂಡಾಗ ಇಲ್ಲಿ ನಂಬರ್ ಸಿಸ್ಟಮ್ ದಲ್ಲಿ ಬರುವಂತಹ ಸಂಖ್ಯೆಗಳು ಒಂದಾಗಿರ್ಬೋದು, ಎರಡಾಗಿರ್ಬೋದು, ಮೂರಾಗಿರ್ಬೋದು, ನಾಲ್ಕಾಗಿರ್ಬೋದು, ಐದಾಗಿರ್ಬೋದು, ಏಳಾಗಿರ್ಬೋದು, ಎಂಟಾಗಿರ್ಬೋದು. ಇವೆಲ್ಲಾ ಸಂಖ್ಯೆಗಳಿಗೆ ನಾವು ಏನಂತ ಕರಿತಾ ಇದೀವಿ? ಅಂಕಿಗಳು ಅಂತ ಕರಿತಾ ಇದ್ದೀವಿ. ಈ ಅಂಕಿಗಳ ಮುಂದಿನ ಬರುವಂತಹ ಸಂಖ್ಯೆಗಳು ಹತ್ತರಿಂದ ಏನು ಚಾಲು ಪ್ರಾರಂಭ ಆಗ್ತವೆ, ಹತ್ತು, ಹನ್ನೊಂದು, ಅಪ್ ಟು ಎಲ್ಲಿ ಸಂಖ್ಯೆ ನಾವು ಹೋಗ್ತಾ ಇದೀವಿ, ಇವಕ್ಕೆಲ್ಲ ಸಂಖ್ಯೆಗಳು ಅಂತ ಕರಿತಾ ಇದ್ವಿ. ಹಾಗಾದ್ರೆ ಇವತ್ತಿನ ದಿವಸ ನಾವು ಕಲಿಬೇಕಂತ ವಿಚಾರ ಯೂನಿಟ್ ಪ್ಲೇಸ್ ಅಂತ ಅರ್ಥ. ಆ ಯೂನಿಟ್ ಪ್ಲೇಸ್ ಅಂದ್ರೆ ಬಿಡಿಯ ಸ್ಥಾನ. ಬಿಡಿಯ ಸ್ಥಾನದ ಬೆಲೆ ಎಷ್ಟು, ಆ ಬೆಲೆಯನ್ನು ಹೇಗೆ ರೀತಿ ಕಂಡುಹಿಡಿತೀವಿ, ಇದನ್ನು ಬಹಳ ಉಪಯೋಗ ಆದಂತ ರೈಲ್ವೆ ವಿದ್ಯಾರ್ಥಿಗೆ ಬಹಳ ಅನುಕೂಲ. ಮತ್ತು I S ಒಂದು ಕ್ವಶನ್ ಬರುತ್ತೆ, ಬ್ಯಾಂಕಿನಲ್ಲಿ ಒಂದು ಕ್ವಶನ್ ಬರುತ್ತೆ. ಅತಿ ಮುಖ್ಯವಾದ ಎಸ್ ಎಸ್ ಸಿಗೂ ಬಹಳ ಮುಖ್ಯವಾದಂತಹ ವಿಷಯ. ಇವತ್ತಿನ ದಿವಸ ಆ ನಂಬರ್ ಸಿಸ್ಟಮ್ ದಲ್ಲಿ ಯಾವ ವಿಷಯಗಳು ಯಾವ ರೀತಿ ಪ್ರಶ್ನೆಯನ್ನು ಕೇಳ್ತಾ ಇದ್ದಾರೆ ಅನ್ನೋ ಬಗ್ಗೆ ಚರ್ಚೆ ಮಾಡೋಣ. ಇಲ್ಲಿ ಯೂನಿಟ್ ಪ್ಲೇಸ್ ಅಂದ್ರೆ ಬಿಡಿಯ ಸ್ಥಾನ. ಬಿಡಿಯ ಸ್ಥಾನವನ್ನು ತೆಗೆದುಕೊಂಡಾಗ, ಬಿಡಿಯ ಸ್ಥಾನ ತಗೊಂಡಾಗ ಕೆಲವೊಂದು ನಮ್ಮದೇ ಆದಂತಹ ಒಂದು ಟ್ರಿಕ್ಕಿ ಮ್ಯಾಥ್ಸ್ ಇದೆ. ಅತಿ ಸೂಕ್ಷ್ಮವಾಗಿ ನಾವು ಯಾವ ರೀತಿ ಕಲಿಬಹುದು, ಇದನ್ನ ಕಣ್ಣ ಕಣ್ಣಿನಲ್ಲಿ ಕಲಿಬಹುದು ಅಂತ ಒಂದು ವಿಚಾರಗಳನ್ನು ನಾವು ತಿಳಿದುಕೊಳ್ಳೋಣ. ಹಾಗಾದ್ರೆ ಈ ಒಂದು ಸಂಖ್ಯೆಯನ್ನು ನಾವು ತೆಗೆದುಕೊಂಡಾಗ ಯಾವುದೇ ಸಂಖ್ಯೆ ಎನ್ ಒಂದರ ಘಾತ ಎನ್ ಆಗಿರ್ತದೆ, ಅದರ ಬೆಲೆಯು ಒಂದಾಗುತ್ತೆ. ಯಾವ ಸಂಖ್ಯೆಯು ತನ್ನ ಸಂಖ್ಯೆಯಿಂದ ಸಂಪೂರ್ಣವಾಗಿ ಭಾಗಿಸಲ್ಪಟ್ಟಿತ್ತಂದರೆ ಆ ಸಂಖ್ಯೆ ಉತ್ತರ ಒಂದಾಗಿರುತ್ತೆ. ಅದೇ ರೀತಿ ಮೂರು ತಗೊಂಡ್ರೆ ಮೂರರ ಘಾತ ನಾಲ್ಕು, ಮೂರು ಅನ್ನೋದು ಒಂದು ಆಧಾರ, ನಾಲ್ಕು ಅನ್ನೋದೊಂದು ಘಾತ ಸೂಚಿ. ಈ ಘಾಧಾರ ಘಾತ ಸೂಚಿಯಿಂದ ನಾವು ಏನ್ ಮಾಡಿದ್ರೆ ಆ ಸಂಖ್ಯೆಯನ್ನು ಭಾಗಿಸಿದರೆ ನಮ್ ಬರುವ ಉತ್ತರ ಆ, ಒಂದಾಗಿರುತ್ತೆ. ಯಾವಾಗ ಆಗಿರುತ್ತೆ ಅಂತಂದ್ರೆ ಅದು ಕ- ಪೂರ್ತಿ ಭಾಗಿಸಲ್ಪಟ್ಟಿತ್ತಂದರೆ ಮಾತ್ರ ಏನಾಗಿರುತ್ತೆ, ಒಂದಾಗಿರುತ್ತೆ. ಅದೇ ರೀತಿ ಏಳರ ಘಾತ ನಾಲ್ಕು ಏನು ತಗೊಂಡಾಗ ನಾಲ್ಕರಿಂದ ಭಾಗಿಸಲ್ಪಟ್ಟ ಉತ್ತರ ಒಂದಾಗಿರುತ್ತೆ. ಒಂಬತ್ತು ತಗೊಂಡಾಗ ಎರಡು, ಅದರಲ್ಲಿ ಒಂದು ಬೆಸ ಸಂಖ್ಯೆ ಆಗಿರುತ್ತೆ, ಒಂದು ಸಮ ಸಂಖ್ಯೆ ಆಗಿರುತ್ತೆ. ಯಾವುದೇ ಉತ್ತರಗಳು ಬರುವ ಉತ್ತರ ಎರಡೇ, ಒಂದು ಒಂಬತ್ತು ಬರ್ಬೋದು, ಒಂದು ಒಂದು ಬರ್ಬೋದು. ಯಾಕಂದ್ರೆ ಒಂದು ಬೆಸ, ಒಂದು ಸಮ. ಯಾವುದೇ ಸಂಖ್ಯೆಯನ್ನು ನಾವು ಕಂಟಿನ್ಯೂಸ್ ಕ್ರಮವಾಗಿ ಓದ್ಕೋತ ಹೋದಾಗ ಓದಿದಾಗ ಅಲ್ಲಿ ಬರುವಂತಹ ಸಂಖ್ಯೆಗಳು ಬೆಸ ಸಮ, ಬೆಸ ಸಮ ಸಂಖ್ಯೆಗಳಾಗಿರುತ್ತೆ. ಅದೇ ರೀತಿ ಐದರ ಘಾತ ಎನ್ ಅಂದ್ರೆ ಯಾವುದೇ ಒಂದು ಸಂಖ್ಯೆ ತಗೊಂಡಾಗ ಆ ಸಂಖ್ಯೆಯು ಎನ್ನರಿಂದ ಭಾಗಿಸಲ್ಪಟ್ಟ ಅಂದ್ರೆ ಅದೇ ಸಂಖ್ಯೆಯಿಂದ ಭಾಗಿಸಲ್ಪಟ್ಟಾಗ ಭಾಗಿಸಲ್ಪಟ್ಟಾಗ ಉತ್ತರ ಒಂದಾಗಿರುತ್ತೆ. ಈ ಉತ್ತರ ಒಂದಾಗಿರಂಗಿಲ್ಲ, ಅದೇನಾಗಿರುತ್ತೆ, ಐದಾಗಿರುತ್ತದೆ. ಹ್ಮ್ ಇಲ್ಲಿ ಅದೇ ರೀತಿ ಸಮಸಂಖ್ಯೆಯನ್ನು ತೆಗೆದುಕೊಂಡಾಗ ಸಮಸಂಖ್ಯೆಯು ಯಾವ ಸಂಖ್ಯೆಯಿಂದ ಪೂರ್ ನಾಲ್ಕು ಸಂಖ್ಯೆಯಿಂದ ಪೂರ್ತಿ ಭಾಗಿಸಲ್ಪಟ್ಟಿತಂದರೆ ಅದು ಉತ್ತರವಾಗಿರುತ್ತದೆ. ಅದೇ ರೀತಿ ನಾಲ್ಕು ನಾಲ್ಕು ಸಮಸಂಖ್ಯೆ, ಆ ಸಮಸಂಖ್ಯೆಯು ನಾಲ್ಕರಿಂದ ಭಾಗಿಸಲ್ಪಟ್ಟಿತಂದ್ರೆ ಆ ಸಂಖ್ಯೆ ಆರು ಆಗಿರುತ್ತದೆ. ಅದೇ ರೀತಿ ಆರು ಆರು ತನ್ನ ಬೆಲೆ ಘಾತಾಂಕ ಸೂಚಿ ಏನಾಗಿರ್ತದೆ? ಒಂದಾಗಿರುತ್ತದೆ. ಆ ಘಾತ ಸೂಚಿ ಅದೇ ಸಂಖ್ಯೆಯಿಂದ ಭಾಗಿಸಲ್ಪಟ್ಟರೆ ಉತ್ತರ ಒಂದಾಗಿರುತ್ತೆ. ಎಂಟು ಎಂಟು ಘಾತ ಸೂಚಿ ನಾಲ್ಕು, ಅದು ನಾಲ್ಕರಿಂದ ಪೂರ್ತಿ ಭಾಗಿಸಲ್ಪಟ್ಟಿತ್ತಂದರೆ ಆ ಉತ್ತರ ಯಾವಾಗಲೂ ಆರಾಗಿರುತ್ತೆ. ಇದು ಬಿಟ್ಟು ಉತ್ತರಗಳು ಸಮಸಂಖ್ಯೆ ಉತ್ತರ ಯಾವಾಗಲೂ ಸಮಸಂಖ್ಯೆ ಆಗಿರುತ್ತದೆ, ಬೆಸ ಸಂಖ್ಯೆ ಉತ್ತರ ಯಾವಾಗಲೂ ಬೆಸ ಸಂಖ್ಯೆ ಆಗಿರುತ್ತೆ. ಹೇಗೆ ಈ ಬಗ್ಗೆ ಪ್ರಶ್ನೆಯನ್ನು ನಾವು ರೈಲ್ವೆದಲ್ಲಿ ಆಗ್ಲಿ ಅಥವಾ ಎಸ್ ಎಸ್ ಸಿ ಅಲ್ಲಿ ಆಗ್ಲಿ ಅಥವಾ ಬ್ಯಾಂಕಿನಲ್ಲಿ ಆಗ್ಲಿ ಯಾವುದೇ ಒಂದು ಜನರಲ್ ಎಕ್ಸಾಮಿನೇಷನ್ ಅಲ್ಲಿ ಮ್ಯಾಥ್ಸ್ ಅತಿ ಮುಖ್ಯವಾಗಿರುವಂತ ಪ್ರಶ್ನೆ ಇದು. ಯಾಕಂದ್ರೆ number system ಅನ್ನೋದು ಅತಿ ಮುಖ್ಯವಾದಂತಹದ್ದು. ಯಾವುದೇ ಕಾಂಪಿಟೇಟಿವ್ ಎಕ್ಸಾಮಿನೇಷನ್ ಹೋದಾಗ ಫಸ್ಟ್ ಚಾಪ್ಟರ್ ಬರೋದೇ number system. ಆಗ ಆ ತೆರನಾಗಿ ಇವತ್ತು ದಿವಸ number system ಬಗ್ಗೆ ಪ್ರತಿಯೊಂದು ಪ್ರಶ್ನೆಗಳನ್ನು ಡಿಸ್ಕಸ್ ಮಾಡೋಣ. ಇಲ್ಲಿ ಒಂದು ಪ್ರಶ್ನೆ ಕೇಳಿದ್ದಾನೆ, ಬಿಡಿಯ ಸ್ಥಾನದ ಬೆಲೆ ಎಷ್ಟು ಅಂತ. ಇಲ್ಲಿ ಬಿಡಿಯ ಸ್ಥಾನದ ಬೆಲೆ ಎಷ್ಟು ಅಂದ್ರೆ ಇಲ್ಲಿ ನಾಲ್ಕು ನೂ ನಾಲ್ಕುನೂರ ಐವತ್ಮೂರು ಘಾತ ನಾಲ್ಕರ ನಾಲ್ಕುನೂರ ಹನ್ನೆರಡು ಇದೆ. ಇಲ್ಲಿ ಮೂರು ಅನ್ನೋದು ಘಾತ, ಎರಡು ಅನ್ನೋದು ಘಾತ ಸೂಚಿ. ಈ ಮೂರು ನಮ್ಗೆ ಆಗಲೇ ನಾವು ಸೂತ್ರಗಳನ್ನು ನೋಡಿದಾಗ ಮೂರು ಅಂದ್ರೆ ನಮ್ ನೆನಪಿಗೆ ಬರಬೇಕು ನಾಲ್ಕು, ಮೂರು ಅಂದ್ರೆ ನೆನಪಿಗೆ ಬರ್ಬೇಕಾಗಿದ್ದು ನಾಲ್ಕು, ನಾಲ್ಕು ಅಂದ್ರೆ ಯಾವುದೇ ಘಾತ ಸೂಚಿಯ ಮೊದಲನೇ ಬಿಡಿಯ ಸ್ಥಾನ ಮತ್ತು ಹತ್ತರ ಸ್ಥಾನಗಳನ್ನು ತಗೋಬೇಕಾಗ್ತದೆ. ಹೇಗಪ್ಪ ಅಂತ ನೋಡಿದಾಗ ಈ ನಾಲ್ಕುನೂರ ಐವತ್ತ್ ಮೂರು ಘಾತ ಸೂಚಿ ನಾಲ್ಕುನೂರ ಹನ್ನೆರಡು ಇದೆ. ಈ ನಾಲ್ಕುನೂರ ಹನ್ನೆರಡಕ್ಕೆ ನಾಲ್ಕರಿಂದ ಭಾಗಿಸಿದಾಗ ನಾಲ್ಕ ಒಂದ್ಲೆ ನಾಲ್ಕು ಮೂರ್ಲೆ, ಅಂದ್ರೆ ಯಾವ ಸಂಖ್ಯೆಯು ಯಾವ ಸಂಖ್ಯೆಯು ನಾಲ್ಕರಿಂದ ಪೂರ್ತಿ ಭಾಗಿಸಲ್ಪಟ್ಟಿತಂದರೆ ಆ ಉತ್ತರವು ಎಷ್ಟಾಗಿರುತ್ತೆ? ಒಂದಾಗಿರುತ್ತೆ. ಆಟೋಮೆಟಿಕ್ ನಾವ್ ಏನಾಗ್ಬೋದು ಇಲ್ಲಿ ಒಂದಂತ ಹಾಕಬಹುದು. ಇದು ಒಂದನೇ ನೋಡ್ಕೊಂಡಿದ್ದೀವಿ ನಾವು. ಇದೇ ತೆರನಾಗಿ ಕೆಲವೊಂದು ವಿಚಾರ ಇನ್ನೊಂದು ಲೆಕ್ಕಗಳನ್ನು ನೋಡೋಣ.
ನಾಲ್ಕುನೂರ ಐವತ್ತೇಳು ಘಾತ ಎರಡು ನೂರ ಹನ್ನೆರಡರಲ್ಲಿ ಬಿಡಿ ಸ್ಥಾನದ ಬೆಲೆ ಎಷ್ಟು ಅಂತ ಪ್ರಶ್ನೆ ಕೇಳ್ತಾನೆ. ಇಲ್ಲಿ ನೋಡಿದಾಗ ಇಲ್ಲಿ ನಾವು ಕಣ್ಣಲ್ಲೇ ಮಾಡ್ಲಿಕ್ಕೂ ಪ್ರಯತ್ನ ಮಾಡಬಹುದು, ಯಾಕಂದ್ರೆ ಟೈಮ್ ಉಳಿಸಬಹುದು. ಹೆಂಗಂದ್ರೆ ಇಲ್ಲಿ ಹನ್ನೆರಡು ಇದೆ, ಇಲ್ಲಿ ಏಳು ಇದೆ. ಏಳು ಅಂದ್ರೆ ನಾಲ್ಕು, ನಾಲ್ಕು ಅಂದ್ರೆ ಅದು ಘಾತ ಸೂಚಿ ಬೆಸ ಬಿಡಿಯ ಸ್ಥಾನ ಮತ್ತು ಹತ್ತರ ಸ್ಥಾನ. ಈ ನಾಲ್ಕನ್ನು ಎಂಟುನೂರ ನಾಲ್ಕುನೂರ ಐವತ್ತೇಳಕ್ಕೆ ಅದರ ಘಾತ ಸೂಚಿ ಎಂಟುನೂರ ಹನ್ನೆರಡು ಇದೆ, ಅದಕ್ಕೆ ನಾಲ್ಕರಿಂದ ಭಾಗಿಸಿದರೆ ನಾಲ್ಕೊಂದ್ಲೆ ನಾಲ್ಕು ಮೂರ್ಲೆ, ಇಲ್ಲಿ ಉತ್ತರ ಎಷ್ಟಾಗಿರ್ಬೋದು? ಒಂದಾಗಿರುತ್ತೆ. ನಾಲ್ಕುನೂರ ಐವತ್ತೇಳು ಘಾತ ಎರಡು ಎಂಟುನೂರ ಹನ್ನೆರಡು ಇದೆ, ಅದು ನಾಲ್ಕರಿಂದ ಭಾಗಿಸಿದ್ರೆ ಎಷ್ಟು ಬರುತ್ತೆ? ಮೂ ಕಂಪ್ಲೀಟ್ ಏನಾಗುತ್ತೆ? ಭಾಗಿಸಲ್ಪಡುತ್ತೆ. ಆ ಉತ್ತರ ಒಂದಾಗಬೇಕು. ಆದ್ರೆ ಇಲ್ಲಿ ಮಿಸ್ಪ್ರಿಂಟ್ ಆಗಿದೆ, ಅದು ಉತ್ತರ ಏನಾಗಿರ್ಬೋದು? ಹನ್ನೊಂದು. ಅಥವಾ ಅದ್ರ ಬದಲು ಏನಾಗಿರ್ಬೋದು? ನನ್ ಆಫ್ these ಕೊಟ್ಟು ಅಲ್ಲಿ ನನ್ ಆಫ್ these ಅಂತ ಕೊಡ್ತಾನೆ, ಅಥವಾ ಯಾವ್ದು ಇಲ್ಲ ಅಂತ ಕೊಡ್ತಾನೆ. ಯಾವ್ದು ಇಲ್ಲ ಅಂತ ಕೊಟ್ಟಾಗ ಯಾವ್ದು ಇಲ್ಲಕ್ಕ ಏನ್ ಮಾಡ್ಬೇಕಾಗ್ತಾ ಹಾಕ್ಬೇಕಾಗುತ್ತೆ. ಹ್ಮ್ ಇದೇ ತೆರನಾಗಿ ಮುಂದಿನ ಪ್ರಶ್ನೆ ನೋಡೋಣ. ಏಳುನೂರ ಮೂವತ್ತೊಂಬತ್ತು ನಾಲ್ಕುನೂರ ಘಾತ ನಾಲ್ಕುನೂರ ಹದಿನೈದು, ಇದ್ರಲ್ಲಿ ಬಿಡಿ ಸ್ಥಾನದ ಬೆಲೆ ಎಷ್ಟು ಅಂತ ಕೇಳ್ತಾರೆ. ಇಲ್ಲಿ ಇಲ್ಲಿ ಬಿಡಿ ಇದೆ, ಇಲ್ಲೊಂದು ಬಹಳ ಟ್ರಿಕ್ಕಿ ವಿಚಾರ ಮಾಡ್ಬೋದು ನಾವು, ಇಲ್ಲ ಲೆಕ್ಕ ನೋ ಲೆಕ್ಕ ಬಿಡಿಸ್ಲಾರೆ ಮಾಡ್ಬೋದು. ಇಲ್ಲಿ ಬಿಡಿಯ ಸ್ಥಾನದಲ್ಲಿ ಆ, ಬೆಸ ಸಂಖ್ಯೆ ಇದ್ದರೆ, ಘಾತ ಸಂಖ್ಯೆಯಲ್ಲಿಯೂ ಬೆಸ ಸಂಖ್ಯೆ ಇದ್ದರೆ, ಎರಡು ಬೆಸವಾಗಿದ್ದರೆ ಉತ್ತರ ಯಾವಾಗ್ಲೂ ಏನಾಗಿರ್ತದೆ? ಒಂಬತ್ತಾಗಿರುತ್ತೆ. ಯಾಕಪ್ಪ ಅಂತಂದ್ರೆ ಏಳುನೂರ ಮೂವತ್ತೊಂಬತ್ತು ಘಾತ ನಾಲ್ಕುನೂರ ಹದಿನೈದು ಅಂದ್ರೆ ಇಲ್ಲಿ ಹದಿನೈದು ಎರಡು ಸಂಖ್ಯೆಯಿಂದ ಭಾಗ, ಒಂಬತ್ತರ ಘಾತ ಎರಡು, ಇದು ಸೂತ್ರ ಏನಿರ್ತದೆ? ಒಂಬತ್ತರ ಘಾತ ಎರಡು ಏನಂತಿರುತ್ತೆ. ಅಂದ್ರೆ ಇದು ಭಾಗಿಸಿದ್ರೆ ಒಂದು, ಭಾಗಿಸಿದ್ರೆ ಒಂದು, ಭಾಗಿಸ್ಲಿಲ್ಲ ಅಂತಂದ್ರೆ ಆ ಉತ್ತರ ಏನಾಗುತ್ತೆ? ಒಂದು ಮತ್ತು ಒಂಬತ್ತು ಎರಡೇ ಸಂಖ್ಯೆ ಆಗಿರುತ್ತೆ. ಹಾಗಾಗಿ ಇಲ್ಲಿ ನೋಡೋಣ, ನಾವು ಎರಡು ನೋಡಿದಾಗ ಎರಡು ಒಂದ್ಲೆ ಎರಡು ಏಳೆ, ಇದು ಹಿಂದೆ ಬೇಕಾದಷ್ಟು ಸಂಬ ಸಂಖ್ಯೆ ಇದೆ, ತಲೆ ಕೆಡಿಸೋಂಗಿಲ್ಲ. ನಾವು ನೋಡ್ತಾ ಇರೋದು ಬಿಡಿಯ ಸ್ಥಾನ ಮತ್ತು ಹತ್ತರ ಸ್ಥಾನ ಮಾತ್ರ, ಅದರಲ್ಲೇ ನಾವು ಅಷ್ಟೇ ನೋಡ್ಕೋತೇವೆ. ಎರಡು ಒಂದೇ ಏಳೆ ಅಂದ್ರೆ ಎಷ್ಟೈತೆ? ನೈನ್ ಘಾತ ಒಂದು ಐತೆ. ನೈನ್ ಘಾತ ಒಂದು ಅಂದ್ರೆ ಎಷ್ಟೇ ಉತ್ತರ? ಒಂಬತ್ತು. ಈ ತೆರನಾಗಿ ನಾವು ಏನ್ ಮಾಡ್ಬೋದು? ಪ್ರತಿಯೊಂದು ಬಿಡಿ ಸ್ಥಾನಗಳನ್ನು ನಾವು ಕಲಿಯಬಹುದು. ಹಾಗಾದ್ರೆ ಇಲ್ಲಿ ಎರಡು ಬಂತು ಅಂದ್ರೆ, ಇಲ್ಲಿ ಎರಡು ಬಂದ ಸಪೋಸ್ ಅದೇ ಪ್ರಶ್ನೆ ಹಿಂಗೂ ಆಗಿರ್ಬೋದು, ಏಳುನೂರ ಮೂವತ್ತೊಂಬತ್ತು ಘಾತ ನಾಲ್ಕು ಹದಿನಾರು ಆಗಿರ್ಬೋದು. ಹದಿನಾರು ಆಗಿತ್ತು ಅಂದ್ರೆ ಇದು ಎರಡರಿಂದ ಬುಗಿ ಪೂರ್ತಿ ಭಾಗಿಸಲ್ಪಡುತ್ತೆ, ಎರಡು ಒಂದ್ಲೆ ಎರಡು ಎಂಟ್ಲೆ. ಅವಾಗ ಉತ್ತರ ಕಂಪ್ಲೀಟ್ ಭಾಗಿಸಲ್ಪಡ್ತಂದ್ರೆ, ಆ ಸ್ಥಾನ ಭಾಗಿಸಲ್ಪಡ್ತಂದ್ರೆ ಉತ್ತರ ಯಾವಾಗ್ಲೂ ಏನಾಗುತ್ತೆ? ಒಂದು. ಭಾಗಿಸ್ಲಿಲ್ಲ ಅಂತಂದ್ರೆ ಒಂಬತ್ತಾಗಿರುತ್ತೆ, ಭಾಗಿಸಿದ್ರೆ ಒಂದಾಗುತ್ತೆ. ಯಾಕೆಂದ್ರೆ ಎರಡರಿಂದ ಭಾಗಿಸಿದಾಗ ಒಂದು ಸಮಸಂಖ್ಯೆ ಇರುತ್ತೆ, ಒಂದು ಬೆಸ ಸಂಖ್ಯೆ ಇರುತ್ತೆ. ಯಾವ್ದು ಅದನ್ನೇ ನಾವು ಇನ್ನೊಂದು ರೀತಿ ವಿಚಾರಣೆ ಮಾಡ್ಕೊಂಡಾಗ ನಾಲ್ಕುನೂರ ಐವತ್ತೊಂಬತ್ತು ಘಾತ ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು ಒಂಬತ್ತು ಇತ್ತಂದ್ರೆ ಇಲ್ಲಿ ನಾವು ವಿಚಾರ ಮಾಡೋಣ, ನೀವೇ ಹೇಳ್ಬೋದು ಇಲ್ಲಿ ಒಂಬತ್ತು ಅಂತಂದ್ರೆ ಎರಡು ಘಾತ ಸೂಚಿ ಒಂಬ ಒಂಬತ್ತಿದೆ, ಇಲ್ಲಿ ಬೆಸದೆ ಇಲ್ಲಿ ಬೆಸ, ಆ ಉತ್ತರ ಏನಾಗಿರ್ತದೆ? ಒಂಬತ್ತಾಗಿದೆ. ಇಲ್ಲಿ ಬೆಸ ಇದ್ದು ಇಲ್ಲಿ ಸ ಇಲ್ಲಿ ಬೆಸ ಬೆಸ ಆಗಿತ್ತಂದ್ರೆ ಅದು ಉತ್ತರ ಒಂಬತ್ತಾಗಿರುತ್ತೆ. ಇಲ್ಲಿ ಬೆಸ ಇದ್ದು ಇಲ್ಲಿ ಸಮ ಆಗಿತ್ತಂದ್ರೆ ಉತ್ತರ ಏನಾಗಿರ್ತದೆ? ಒಂದಾಗಿರುತ್ತೆ. ಇಲ್ಲಿ ಒಂಬತ್ತಿದೆ ಬೆಸ, ಇಲ್ಲಿ ಎಂಟು ಏನಿದೆ ಸಮ ಅದ. ಸಮ ಮತ್ತು ಬೆಸ ಈ ಎರಡನ್ನು ತೆಗೆದುಕೊಂಡಾಗ ಇಲ್ಲಿ ಬೆಸ ಇದ್ದು ಇಲ್ಲಿ ಸಮವಾಗಿದ್ದರೆ ಇಲ್ಲಿ ಸಮವಾಗಿದ್ದರೆ ಆ ಉತ್ತರ ಯಾವಾಗ್ಲೂ ಒಂದಾಗಿರುತ್ತೆ. ಇಲ್ಲಿ ಬೆಸ ಇದ್ದು ಇಲ್ಲಿ ಬೆಸವಾಗಿದ್ದರೆ ಉತ್ತರ ಒಂಬತ್ತಾಗಿರುತ್ತೆ. ಈ ತರ ನಾವು ಏನ್ ಮಾಡ್ಬೋದು, ತನ್ನ ಬರೀ ಕಣ್ಣಿನಿಂದಲೇ ನೀವು ಅದೇನ್ ಮಾಡ್ಬೋದು, ಬಿಡಿಸ್ಲಾರ್ದೆ ಮಾಡಬಹುದು. ಈ ಎಕ್ಸಾಮ್ ಬಹಳ ಹೆಲ್ಪ್ ಆಗುತ್ತೆ. ಈ ಮುಂದಿನ ಒಂದು ನೋಡೋಣ, ಪ್ರಶ್ನೆ ನೋಡೋಣ. ಇಲ್ಲಿ ನಾಲ್ಕಿದೆ, ಎರಡು ಎರಡು ನೂರ ಮೂವತ್ನಾಲ್ಕು ಎರಡು ನೂರ ಮೂವತ್ನಾಲ್ಕು ಅದರ ಘಾತ ಎರಡು ನೂರ ಮೂವತ್ನಾಲ್ಕು ಇದೆ. ಸೇಮ್ ಇದು ಹೆಂಗಿದೆ ಕಾನ್ಸೆಪ್ಟ್ ಅಂದ್ರೆ, ಇದು ನಾಲ್ಕರ ಘಾತನೂ ಎರಡು ಎನ್, ಇದು ಸಮಸಂಖ್ಯೆ ಇದೆ. ಸಮಸಂಖ್ಯೆ ಇದ್ದಾಗ ಉತ್ತರವು ಆರಾಗಿರುತ್ತೆ. ಯಾವ ಸಂಖ್ಯೆಯು ಎರಡರಿಂದ ಪೂರ್ತಿ ಭಾಗಿಸಲ್ಪಟ್ಟಿತ್ತಂದರೆ, ಸಮಸಂಖ್ಯೆ ಇದ್ದಾಗ ಮಾತ್ರ ಭಾಗಿಸಲ್ಪಟ್ಟಿದಂದ್ರೆ ಉತ್ತರ ಆರು. ಸಪೋಸ್ ಆಗ ನಾವು ಇನ್ನೇನು ಕಲ್ತು ಬಂದೀವಿ, ಬೆಸ ಸಂಖ್ಯೆ ಕಲ್ತು ಬಂದೀವಿ. ಬೆಸ ಸಂಖ್ಯೆ ಉತ್ತರ ಪೂರ್ತಿ ಭಾಗಿಸಲ್ಪಟ್ಟಂದ್ರೆ ಒಂದು. ಇದು ಹಿಂದಿನ ಲೆಕ್ಕದಲ್ಲಿ ನಾವು ಕಲ್ತೀವಿ. ಒಂಬತ್ತು ಅನ್ನೋದು ಬೆಸ ಸಂಖ್ಯೆ. ಬೆಸ ಸಂಖ್ಯೆಯು ಭಾಗಿಸಲ್ಪಡ್ಲಿಲ್ಲ ಅಂತಂದ್ರೆ, ಪಡ್ಲಿಲ್ಲ ಅಂದ್ರೆ ಒಂಬತ್ತು, ಭಾಗಿಸಲ್ಪಟ್ಟಂದ್ರೆ ಒಂದು. ಅದೇ ರೀತಿ ಇಲ್ಲಿ ಭಾಗಿಸಲ್ಪಟ್ಟಿತ್ತಂದ್ರೆ ಆರು, ಭಾಗಿಸಲ್ಪಡ್ಲಿಲ್ಲ ಅಂತಂದ್ರೆ ನಾಲ್ಕು. ನಾಲ್ಕು. ಈಗ ನೋಡೋಣ, ಇಲ್ಲಿ ನಾಲ್ಕಿದೆ, ಇಲ್ಲಿ ನಾಲ್ಕಿದೆ, ಹಾಗಾಗಿ ಇಲ್ಲಿ ಸಮ ಇದೆ, ಇಲ್ಲಿ ಸಮ ಸಂಖ್ಯೆ ಇದೆ. ಉತ್ತರ ಎಷ್ಟ್ರಿ? ಆರು. ಯಾಕಂದ್ರೆ ಇದು ಸಮ ಇದೆ, ಇದು ಸಮ. ಇಲ್ಲ ಸರ್ ನಾನು ಮಾಡೇ ನೋಡ್ತೀನಿ ಅಂತಂದ್ರೆ ಎರಡು ನೂರ ಮೂವತ್ನಾಲ್ಕು, ಎರಡು ನೂರ ಮೂವತ್ನಾಲ್ಕಕ್ಕೆ ಎರಡನೇ ಭಾಗಿಸಿ ಮಾಡಿದ್ರೆ ಎರಡು ಒಂದ್ಲ ಎರಡು ಎಂಟು, ಎರಡು ಏಳ ಹದಿನಾಲ್ಕು. ಹಾಗಾದ್ರೆ ಉತ್ತರ ಕಂಪ್ಲೀಟ್ ಭಾಗಿಸಿದೆ. ಯಾವ ಸಂಖ್ಯೆಯು ಎರಡರಿಂದ ಪೂರ್ತಿ ಭಾಗಿಸಲ್ಪಟ್ಟಿತ್ತಂದರೆ ಆ ಉತ್ತರವು ಆರಾಗಿರುತ್ತೆ. ಇದು ಇನ್ನೊಂದು ಎಕ್ಸಾಂಪಲ್ ನೋಡೋಣ. ಎರಡು ನೂರ ಮೂವತ್ನಾಲ್ಕು ಎರಡು ನೂರ ಮೂವತ್ತೈದು ಇತ್ತಂದ್ರೆ ಇಲ್ಲಿ ಸಮ ಇದ್ದು ಇಲ್ಲಿ ಬೆಸ ಇತ್ತಂದ್ರೆ ಆ ಉತ್ತರ ಬಿಡಿಯ ಸ್ಥಾನ ಬೆಲೆನೇ ಇರುತ್ತೆ. ಇಲ್ಲಿ ಉತ್ತರ ಬರೋದು ಎರಡೇ, ಒಂದು ನಾಲ್ಕು, ಇನ್ನೊಂದು ಆರು. ಇದರಲ್ಲಿ ಒಂದು ಒಂದು, ಇನ್ನೊಂದು ಒಂಬತ್ತು. ಇವೆರಡೇ ಮಾತ್ರ ಏನಾಗುತ್ತೆ, ಬಿಡಿ ಸ್ಥಾನದಲ್ಲಿ ವಿಶೇಷ ಗುಣಗಳನ್ನು ಹೊಂದ್ಕೊಂಡಿದ್ದಾವೆ. ಈಗ ಅದೇ ರೀತಿ ನೋಡೋಣ, ಇಲ್ಲಿ ಎರಡು ನೂರ ಮೂವತ್ನಾಲ್ಕು ಘಾತ ನಾಲ್ಕು ಅಂತಂದ್ರೆ ಉತ್ತರ ಏನಾಗಿರ್ತದೆ? ಆರಾಗಿರುತ್ತೆ ಅಲ್ವಾ? ತಿಳಿದಂತ ತಿಳ್ಕೊಂಡಿದ್ದೀನಿ.
ಇಲ್ಲಿ ಒಂದು ನೂರ ಮೂವತ್ತಾರು, ಇದು ಬಹಳ ವಿಶೇಷವಾದಂಥದ್ದು. ಇಲ್ಲಿ ಮೂರು ಕಾನ್ಸೆಪ್ಟ್ ಬರ್ತವೆ. ಒಂದು ಒಂದರ ಘಾತ ಎಂದು, ಇನ್ನೊಂದು ಐದರ ಘಾತ ಎನ್, ಇನ್ನೊಂದು ಆರರ ಘಾತ ಎನ್. ಯಾವೇ ಸಂಖ್ಯೆಯು ಅದ್ರ ಮೇಲೆ ಎಷ್ಟೇ ಇರಲಿ, ಈ ಫಾರ್ ಎಕ್ಸಾಂಪಲ್ ಒಂದರ ಘಾತ ಒಂದು, ಎರಡು, ಮೂರು, ನಾಲ್ಕು, ಐದು, ಬೇಕಾದ ಸಂಖ್ಯೆ ಇರಲಿ, ಎಷ್ಟೇ ಸಂಖ್ಯೆ ಇದ್ರು ಇದ್ರ ಬೆಲೆ ಎಷ್ಟ್ರಿ? ಒಂದೇ. ಇದ್ರ ಬೆಲೆ ಒಂದೇ. ಅದೇ ರೀತಿ ಐದರ ಘಾತ ಎನ್, ಐದರ ಘಾತ ಮೇಲೆ ಬೇಕಾದ ಸಂಖ್ಯೆ ಇರಲಿ, ನಿಮ್ಗೆ ಎಣಿಸಲಿಕ್ಕೆ ಬಹಳಷ್ಟಂತ ಸಂಖ್ಯೆ ಇದ್ರೂ ಸಹಿತ ಆ ಉತ್ತರ ಏನಾಗುತ್ತೆ? ಐದೇ ಆಗಿರುತ್ತೆ. ಅದೇ ರೀತಿ ಆರರ ಘಾತ, ಆರರ ಘಾತರ ಮೇಲೆ ಬೇಕಾದಷ್ಟು ಸಂಖ್ಯೆಗಳನ್ನಿದ್ರೆ ವಿಶೇಷ ಗುಣವನ್ನು ಹೊಂದಿದ್ದಾರೆ, ಆ ಉತ್ತರ ಏನಾಗುತ್ತೆ? ಆರೇ ಆಗುತ್ತೆ. ಹಾಗಾದ್ರೆ ನಾವು ಇಲ್ಲಿ ನೋಡೋಣ, ಆರರ ಘಾತ ಒಂದು ಸಾವಿರದ ಮೂವತ್ತೆರಡು ಇತ್ತಂದ್ರೆ ಉತ್ತರ ಏನಾಗಬಹುದು? ಅದೇ ಸಂಖ್ಯೆ ಆಗಿರುತ್ತೆ. ಇವು ಮೂರು ವಿಶೇಷ ಗುಣಗಳನ್ನು ಹೊಂದಿರ್ತವೆ, ಒಂದು, ಐದು, ಆರು. ಅದೇ ರೀತಿ ನಾಲ್ಕು ಬರುವಂತಹ ಸಂಖ್ಯೆಗಳಂದ್ರೆ ಎರಡು, ಎಂಟು. ಇನ್ನ ಬೆಸಂಖ್ಯೆಯಲ್ಲಿ ಬರುವಂತಹ ಸಂಖ್ಯೆ ಅಂದ್ರೆ ಏಳು ಮತ್ತು ಮೂರು. ಇವು ನಾಲ್ಕನ್ನು ಹೊಂದಿದಂತಹ ಎರಡು ಸಂಖ್ಯೆ ಬೆಸ ಸಂಖ್ಯೆಯಲ್ಲಿ, ನಾಲ್ಕು ಹೊಂದಿದಂತಹ ಸಂಖ್ಯೆಗಳನ್ನು ನಾವು ತೆಗೆದುಕೊಂಡಾಗ ಸಮಸಂಖ್ಯೆಯಲ್ಲಿ ನಾಲ್ಕು, ಎರಡು, ಆರು, ಎಂಟು ಮತ್ತು ಎರಡು. ಅದೇ ರೀತಿ ಒಂದೇ ಬರುವಂತಹ ಸಂಖ್ಯೆಗಳನ್ನು ತಗೊಂಡಾಗ ಒಂದು, ಐದು, ಆರು. ಹೀಗೆ ಒಂದರಿಂದ ಒಂಬತ್ತು ಸಂಖ್ಯೆಗಳನ್ನು, ಒಂದರಿಂದ ಒಂಬತ್ತು ಸಂಖ್ಯೆಗಳು ಏನವ ಅಂಕಿಗಳನ್ನು ನಾವು ಮಾಡಿದಾಗ ಆ ಬಿಡಿ ಸ್ಥಾನಗಳ ಬಗ್ಗೆ ನಾವು ಕಲ್ಪನೆ ಬರುತ್ತೆ. ಹಾಗಾಗಿ ಸರ್ ಎಕ್ಸಾಮ್ದಾಗ ಇದನ್ನೇ ಕೇಳ್ಬೋದಾ? ಇಲ್ಲ, ಇದು ಬೇಸಿಕ್ ಕಾನ್ಸೆಪ್ಟ್, ಹೆಂಗ್ ನಾವು ಮಾಡ್ತೀವಿ ಅನ್ನೋ ಪ್ರಶ್ನೆ. ಅದೇ ತರ ನಾವು ಮುಂದೆ ಹೋದಾಗ ಎಲ್ಲಾ ಕೂಡಿ ಯಾವ ರೀತಿ ಬರುತ್ತೆ ಅನ್ನೋದು ನೋಡೋಣ. ಇವಾಗ ಇಲ್ಲೊಂದು ಪ್ರಶ್ನೆ ಇದೆ. ಒಂದು ನೂರ ನಲವತ್ತೆಂಟು ಘಾತ ಒಂದು ನೂರ ತೊಂಬತ್ತೊಂದು, ಒಂದು ನೂರ ನಲವತ್ನಾಲ್ಕು ಘಾತ ಒಂದು ನೂರ ತೊಂಬತ್ತೆಂಟು, ಒಂದು ನೂರ ನಲವತ್ತಾರು ಘಾತ ಮೂವತ್ತಾರು, ನಾಲ್ಕುನೂರ ಮೂವತ್ತೆಂಟು, ಮುನ್ನೂರ ಒಂಬತ್ತು. ನೋಡ್ರಿ, ಇಲ್ಲಿ ಬಿಡಿಯ ಸ್ಥಾನ ಬೆಲೆ ಎಷ್ಟು? ಎಸ್ ಎಸ್ ಸಿ ಎರಡ್ ಸಾವಿರ ಹದಿನೆಂಟರಲ್ಲಿ ಕೇಳಿದಾರೆ ಈ ಪ್ರಶ್ನೆ. ಆ ಪ್ರಶ್ನೆ ಹೆಂಗ್ ಮಾಡ್ಬೋದು ನಾವು? ಬಹಳ ಸರಳ ಮಾಡ್ಬೋದು. ಹೆಂಗಂತಂದ್ರೆ ಕಣ್ಣು ಬಿಟ್ಟು ಕಣ್ಣು ತೆಗೆದಾಗ ಮಾಡ್ಬೋದು. ನೋಡಿ, ಇಲ್ಲಿ ಎಂಟಿದ್ರೆ ನಾ ಏನ್ ಹೇಳಿದ್ದೀನಿ, ಎಂಟಿದ್ರೆ ಏನ್ ಮಾಡ್ತೀವಿ? ತೊಂಬತ್ತೊಂದಕ್ಕ ತೊಂಬತ್ತೊಂದಕ್ಕೆ ನಾವ್ ಏನ್ ಮಾಡ್ಬೇಕಾಗಿದೆ? ಒಂದೂರ ನಲವತ್ತೆಂಟು ಘಾತ ಒಂದು ನೂರ ತೊಂಬತ್ತೊಂದು, ಒಂದೂರ ನಲವತ್ನಾಲ್ಕು ಘಾತ ಒಂದು ನೂರ ತೊಂಬತ್ತೆಂಟು, ಒಂದೂರ ನಲವತ್ತಾರು ಘಾತ ಮುನ್ನೂರ ಮೂವತ್ತಾರು, ನಾಲ್ಕುನೂರ ಮೂವತ್ತೆಂಟು ಘಾತ ಘಾತ ಮುನ್ನೂರ ಒಂಬತ್ತಿದೆ. ಹಾಗಾದ್ರೆ ನಾವು ಪೆನ್ ಹಿಡ್ಲಾನು ಮಾಡ್ಬೋದು, ಪೆನ್ ಹಿಡಿದು ಮಾಡ್ಬೋದು. ಸರ್ ನಮ್ಗೆ ಟೈಮ್ ಏನಿರುತ್ತೆ, ಇವತ್ತಿನ ದಿವಸ ಎಲ್ಲ ಆನ್ಲೈನ್ ಇದೆ. ಆನ್ಲೈನ್ ಅಲ್ಲಿ ನಾವ್ ಹೆಂಗ್ ಮಾಡ್ಲಿಕ್ಕೆ ಸಾಧ್ಯ ಅದ? ಪೆನ್ ಹಿಡಿದ್ರೆ ಟೈಮ್ ಬಹಳ ತಗೋತದ. ಪಾಯಿಂಟ್ ಟೈಮ್ ಬಹಳ ತಗೋತು ಅಂತಂದ್ರೆ ನಮ್ಮಲ್ಲಿ ಮಾಡ್ಲಿಕ್ಕೆ ಟೈಮ್ ಸಾಲುವುದಿಲ್ಲ, ಮುಂದಿನ ಪ್ರಶ್ನೆಗೆ ಹೋಗ್ಲಿಕ್ಕೆ ಆಗೋದಿಲ್ಲ. ಆ ಉದ್ದೇಶದಿಂದ ಐಸೈಟಿಂಗ್ ಮಾಡಿದ್ರೆ ಕಣ್ಣಿಂದ ಮಾಡಬಹುದು. ಅಂದ್ರೆ ಇಲ್ಲಿ ಏನ್ ಬಂದ್ರೆ ಈ ಬಿಡಿ ಸ್ಥಾನದಲ್ಲಿ ಕಲ್ಪನೆ ಅಂದ್ರೆ ನಮ್ಗೆ ಎರಡರ ಮಗ್ಗಿ ನಾಲ್ಕರ ಮಗ್ಗಿ ಬಂದ್ರೆ ಮಾತ್ರ ಸಾಕು. ಈ ಕಾನ್ಸೆಪ್ಟ್ ಅನ್ನು ನಾಲ್ಕು ಕ್ವಶನ್ ಬರ್ತವೆ. ಎಸ್ ಎಸ್ ನಾಲ್ಕು ಕ್ವಶನ್, ರೈಲ್ವೆದಾಗ ನಾಲ್ಕು ಕ್ವಶನ್ಸ್ಗಳು ಬರ್ತಾ ಇವೆ. ಹಾಗಾಗಿ ನಾಲ್ಕು ಕ್ವಶನ್ಗಳು ನಾವು ಬಹಳ ಮ್ಯಾಕ್ಸಿಮಮ್ ಅಂದ್ರೆ ಹದಿನೈದು ಅಥವಾ ಒಂದು ಹದಿನಾರು ಸೆಕೆಂಡ್ನಾಗ ಒಂದೊಂದು ಕ್ವಶನ್ ಮುಗಿಸೋಬಹುದು. ಹಾಗಾದ್ರೆ ಇದನ್ನ ನಾವು ಕ್ವಶನ್ ನೋಡೋಣ. ಹೆಂಗಂತಂದ್ರೆ ಇಲ್ಲಿ ಒಂದೂರ ತೊಂಬತ್ತೊಂದು ಇದೆ, ಒಂದೂರ ತೊಂಬತ್ತೊಂದು ಇದೆಯಲ್ಲ, ನಾವು ಎಂಟು ಅಂದ್ರೆ ನಮ್ಗೆ ಗುರುತಿದ ಕಲ್ಪನೆ ಇದೆ ಎಲ್ಲಾರ್ಗಿ ನಾಲ್ಕು ಅಂತ. ನಾಲ್ಕು ಒಂದ್ಲೆ ನಾಲ್ಕು ಎರಡ್ಲೆ ಎಂಟು, ಎಂಟಂದ್ರೆ ಎಷ್ಟು ಉಳಿತ್ರಿ? ಹನ್ನೊಂದು ಉಳಿತು. ಅಂದ್ರೆ ಎಷ್ಟಾಗುತ್ತೆ? ನಾಲ್ಕು ಎರಡ್ಲೆ ಎಂಟು, ಮೂರು ಉಳಿತು. ಆಗ ಮೂರು ಅಂದ್ರೆ ಎಂಟರ ಘಾತ ಮೂರು, ಎಂಟರ ಘಾತ ಮೂರು ಅಂತಂದ್ರೆ ಎಂಟು. ಇದನ್ನ ನಾವು ಈ ರೀತಿ ಮಾಡ್ಕೋಬಹುದು, ಎಂಟು ಸ್ಕ್ವೇರ್ ಇಂಟು ಎಂಟು ಮಾಡ್ಬೋದು. ಎಂಟೆಂಟ್ಲೆ ಅರವತ್ನಾಲ್ಕು ಗುಂಡ್ಲೆ ಎಂಟು ಮಾಡಿದ್ರೆ ಎಂಟು ನಾಲ್ಕಲೆ ಮೂವತ್ತೆರಡು. ನಾವು ಎರಡು ಅಷ್ಟೇ ತಗೋಬೇಕು, ಯಾಕಂದ್ರೆ ನಮ್ ಕಾನ್ಸೆಪ್ಟ್ ಏನದ ಬಿಡಿಯ ಸ್ಥಾನ ಅಂತದ. ಇಷ್ಟು ಗುಣಾಕಾರ ಮಾಡ್ಕೊತ ಕೊಡ್ಬೇಡ್ರಿ. ಎಂಟರ ಘಾತ ಎರಡು ಅಂದ್ರೆ ಅರವತ್ನಾಲ್ಕು, ಎಂಟಂದ್ರೆ ಎಂಟು. ಯಾಕೆ ಎಂಟರ ಘಾತ ಎರಡು ಒಂದು ಅಂದ್ರೆ ಎಂಟರ ಘಾತ ಮೂರು ಆಗುತ್ತೆ. ಇದು ಎರಡು ಘಾತ ಇದೆ ಒಂದಿದೆ, ಇದು ಒಂದು ಘಾತ ಒಂದಿದೆ. ಹಾಗಾದ್ರೆ ಎರಡು ಒಂದು ಕೂಡ್ಸಿದ್ರೆ ಮೂರು ಆಗುತ್ತೆ. ಹಾಗಾದ್ರೆ ಎಂಟು ಎಂಟ್ಲೆ ಅರವತ್ನಾಲ್ಕು, ಒಂದು ಎಂಟು ಕೂಡ್ಸಿದ್ರೆ ಕೂಡ್ಸಂಗಿಲ್ಲ. ಇಲ್ಲಿ ಏನ್ ಮಾಡ್ತೀವಿ? ಗುಣಾಕಾರ ಮಾಡ್ತೀವಿ. ಈ ಬಿಡಿಯ ಸ್ಥಾನವನ್ನು ಗುಣಾಕಾರ ಮಾಡಿದಾಗ ಎಂಟು ನಾಲ್ಕಲೆ ಮೂವತ್ತೆರಡು ಬರ್ತದೆ. ನಾವು ತಗೊಂಡ ಉತ್ತರ ಎಷ್ಟು? ಎರಡು ಮಾತ್ರ. ಅದೇ ರೀತಿ ಒಂದೂರ ನಲ್ವತ್ನಾಲ್ಕು ನಾನು ನಿಮ್ಗೆ ಹೇಳಿ, ಇಲ್ಲಿ ನಾಲ್ಕಿದೆ, ಇಲ್ಲಿ ಎಂಟಿದೆ, ಇಲ್ಲಿ ಸಮ ಇತ್ತು, ಇಲ್ಲಿ ಸಮ ಇತ್ತು ಅಂದ್ರೆ ಉತ್ತರ ಎಷ್ಟಾಗಿರ್ತದೆ? ಎಷ್ಟಾಗಿರ್ತದೆ ಅಂದ್ರೆ ಆರಾಗಿರುತ್ತೆ. ಯಾಕಂದ್ರೆ ಅದು ಘಾತ ಎರಡು ಆಗಿರುತ್ತೆ. ನೋಡೋಣ, ಇಲ್ಲಿ ಚೆಕ್ ಮಾಡಿ ನೋಡೋಣ. One forty four to the power of one ninety eight ಇದೆ. ಒನ್ ನೈಂಟಿ ಏಟಕ್ಕೆ ಏನ್ ಮಾಡೋಣ? ಎರಡನೇ ಭಾಗಾಕಾರ ಮಾಡೋಣ. ಎರಡು ಒಂದ್ಲೆ ಎರಡು ನಾಲ್ಕಲೆ, ಹೌದಾ? ಎರಡು ಒಂಬತ್ಲೆ. ಯಾವ ಸಂಖ್ಯೆಯು ಎರಡರಿಂದ ಪೂರ್ತಿ ಭಾಗಿಸಲ್ಪಟ್ಟಂದ್ರೆ ಉತ್ತರ ಎಷ್ಟಾಗಿರ್ತದೆ? ಆರಾಗಿರ್ತದೆ. ಅದೇ ರೀತಿ ಆರಕ್ಕೆ ಯಾವಾಗ ನಾನು ಹೇಳಿದೆ, ಯಾಕಂದ್ರೆ ಒಂದು ಐದು ಆರು ಅಂತ ಹೇಳಿದೆ. ಆರು ಅನ್ನೋದಂದ್ರೆ ಯಾವುದೇ ಸಂಖ್ಯೆ ಆರರ ಮೇಲೆ ಎಷ್ಟೇ ಸಂಖ್ಯೆ ಘಾತ ಇದ್ರೂ ಆ ಉತ್ತರ ಏನಾಗಿರ್ತದೆ? ಆರಾಗಿರುತ್ತೆ. ಹಾಗಾದ್ರೆ ಎಂಟು ಮತ್ತು ಎಂಟು ಇದೆ. ಹಾಗಾದ್ರೆ ಎಂಟು ಅಂದ್ರೆ ನಾವು ಏನ್ ನೋಡೋಣ? ನಾಲ್ಕುನೂರ ಮೂವತ್ತೆಂಟು ಇದೆ. ನಾಲ್ಕುನೂರ ಮೂವತ್ತೆಂಟರ ಘಾತ ಮುನ್ನೂರ ಒಂಬತ್ತಿದೆ. ಹಾಗಾದ್ರೆ ಇಲ್ಲಿ ಸಮ ಇದ್ದು ಇಲ್ಲಿ ಬೆಸ ಇದೆ, ಸಮ ಇದ್ದು ಬೆಸ ಇದೆ. ಇಲ್ಲಿ ನೋಡಿದಾಗ ಸರ್ ನಾಲ್ಕನೇ ಭಾಗ ಸೊನ್ನೆ ಇಲ್ಲ ಅಂತಿಲ್ಲ, ನಾಲ್ಕು ಒಂದ್ಲೆ ನಾಲ್ಕು ಎರಡ್ಲೆ ಎಂಟು. ಹಾಗಾದ್ರೆ ಎಷ್ಟು ಉತ್ತರ? ಎಂಟ್, ಎಂಟರ ಘಾತ ಒಂದು. ಹಾಗಾದ್ರೆ ಉತ್ತರ ಎಷ್ಟು? ಎಂಟು. ಇದನ್ನ ಇಲ್ಲಿ ನಡುವೆ ಯಾವ ಚಿಹ್ನೆ ಹಾಕಿನ? ಗುಣಾಕಾರ ಚಿಹ್ನೆ ಹಾಕಿನ. ಒಂದೊಂದೇ ತಗೊಳ್ಳೋಣ, ಎರಡು ತಗೊಳ್ಳೋಣ, ಆರು ತಗೊಳ್ಳೋಣ, ಮತ್ತೊಂದು ಆರು ತಗೊಳ್ಳೋಣ. ಇಲ್ಲಿ ಏನ್ ಬಂದು ಎಂಟು ಬಂದದ. ಹಾಗಾದ್ರೆ ನಾವು ಬಹಳ ಸರಳವಾಗಿ ಹೇಳ್ಬೋದು, ಎರಡು ಆರ್ಲೆ ಹನ್ನೆರಡು, ಅಂದ್ರೆ ಬಿಡಿಯ ಸ್ಥಾನ ತಗೋಬೇಕು. ಮತ್ತೆ ಎರಡು ಆರ್ಲೆ ಹನ್ನೆರಡು, ಬಿಡಿಯ ಸ್ಥಾನ ತಗೋಬೇಕು. ಎರಡು ಎಂಟ್ಲೆ ಹದಿನಾರು. ಆಗ ಉತ್ತರ ನಮ್ಗೆ ತಗೋದಂತ ಉತ್ತರ ಎಷ್ಟು? ಆರು. ಇಲ್ಲಿ ಅದನ್ನ ನೋಡಿ ಉತ್ತರ ಎ ಅಂತ ನಾವು ಏನ್ ಮಾಡೋದು, ಆಪ್ಷನ್ಸ್ ಹಾಕ್ಬೇಕಾಗುತ್ತೆ. ಇದು ಇಲ್ಲಿ ಒಂದು ಬೆಸ ಸಂಖ್ಯೆ ಕೂಡಿರ್ತವೆ, ಸಮ ಸಂಖ್ಯೆ ಕೂಡಿರ್ತವೆ. ಇದು ಬರುವಂತ ಕ್ವಶನ್. ಆಗಲೇ ನಾವು ಇಷ್ಟು ಕಲ್ತಿದ್ದು ಒಂದೊಂದೇ ಇಂಡಿವಿಜುವಲ್ ಕಲ್ತೀವಿ. ಇಂಡಿವಿಜುವಲ್ ಬರುವಂತ ಕ್ವಶನ್ ಎಲ್ಲಿ ಬರ್ತವೆ? ಎಸ್ ಎಸ್ ಸಿ ಬರ್ತಾವೆ. ಇದು ರೈಲ್ವೆಗೆ ಬರುವಂತ ಸಂಖ್ಯೆ ಎರಡು ಅಥವಾ ಮೂರು ಸಂಖ್ಯೆಯನ್ನು ಒಳಗೊಂಡಿರ್ತದೆ ಅಂತ ಹೇಳ್ತಾರೆ. ಇದೇ ರೀತಿ ಇನ್ನೊಂದು ಕ್ವಶನ್ ನೋಡೋಣ. ಇಲ್ಲಿ ನೋಡಿ, ಒಂದು ನೂರ ಇಪ್ಪತ್ತೆರಡು ಘಾತ ಒಂದು ನೂರ ಒಂದು, ಒಂದು ನೂರ ನಲವತ್ತಾರು ಘಾತ ಒಂದು ನೂರ ಎರಡು, ಒಂದು ನೂರ ನಲವತ್ಮೂರು ಘಾತ ಒಂದು ನೂರ ಮೂರು, ಒಂದೂರ ನಲವತ್ತೆರಡರ ಘಾತ ಒಂದೂರ ನಾಲ್ಕು, ಒಂದೂರ ನಲವತ್ತೊಂಬತ್ತು ಘಾತ ಒಂದೂರ ಐದು. ಇದು ನೋಡಿ ಎರಡ್ ಸಾವಿರ ಹದಿನೆಂಟಕ್ಕೆ ಎಸ್ ಎಸ್ ಸಿ ಒಳಗೆ ಕೇಳಿದ್ದಾನೆ ಕ್ವಶನ್. ಇದು ನೋಡೋಣ, ಪ್ರಯತ್ನ ಮಾಡೋಣ. ಫಸ್ಟ್ ಏನ್ ತೋತೀವಿ? ಎರಡು ತೋತೀವಿ. ಎರಡು ಅಂದ್ರೆ ಇಷ್ಟು ಘಾತ ಎಷ್ಟದ್ರಿ? ಒಂದು ನೂರ ಒಂದು ನೂರ ಒಂದು ಅದ. ಒಂದು ನೂರ ಇಪ್ಪತ್ತೆರಡು ಇದೆ. ಒಂದು ನೂರ ಇಪ್ಪತ್ತೆರಡರ ಘಾತ ಒಂದು ನೂರ ಒಂದಿದೆ. ಇನ್ನೊಂದು ಎಷ್ಟಿದ್ರಿ? ಒಂದು ನೂರ ನಲವತ್ತಾರರ ಘಾತ ಒಂದು ನೂರ ಎರಡಿದೆ. ಒಂದು ನೂರ ನಲವತ್ತರ ಮೂರರ ಘಾತ ಒಂದು ನೂರ ಮೂರಿದೆ. ಒಂದು ನೂರ ನಲವತ್ತೆಂಟರ ಘಾತ ಒಂದು ನೂರ ನಾಲ್ಕಿದೆ. ಒಂದೂರ ನಲವತ್ತೊಂಬತ್ತರ ಘಾತ ಒಂದು ನೂರ ಐದಿದೆ. ಇದನ್ನು ನೋಡ್ರಿ, ಎಷ್ಟು ಸರಳವಾದಂತ ಪ್ರಶ್ನೆ ಇದು. ಇಲ್ಲಿ ಎರಡಿದ್ದಾಗ ನಾವು ನಾಲ್ಕು ತೋತೀವಿ, ಆರಿದ್ದಾಗ ಆರೇ ತೋತೀವಿ, ಮೂರಿದ್ದಾಗ ನಾಲ್ಕು ತೋತೀವಿ, ಎಂಟಿದ್ದಾಗ ನಾಲ್ಕು ತೋತೀವಿ, ಇಲ್ಲಿ ಒಂಬತ್ತಿದ್ದಾಗ ಎರಡು ತೋತೀವಿ. ಹೌದಾ? ಹಾಗಾದ್ರೆ ನಾಲ್ಕು ನಾಲ್ಕರ ಘಾತ ಜೀರೋ ಒಂದಿದೆ. ಸೊ ನಾಲ್ಕರ ಜೀರೋ ಒಂದು ಭಾಗ ಹೋಗೋದಿಲ್ಲಲ್ಲ. ಭಾಗ ಹೋಗುದಿಲ್ಲ ಅಂದ್ರೆ ಏನು? ಯಾವ ಘಾತ ಸೂಚಿ, ಇದನ್ನ ಘಾತ ಸೂಚಿ ಏನಾಗುತ್ತೆ? ಇದು ಒಂದು ಅಂದ್ರೆ ಎರಡರ ಘಾತ ಒಂದು ಅಷ್ಟೇ. ಆರಕ್ಕೆ ಆರು, ಮೂರು ಅಂತಂದ್ರೆ ಮೂರು ಘಾತ ಮೂರು ಮೂರು ಬಗ್ಗೆ ನಾ ಮೂರಿದೆ, ನಾಲ್ಕರಿಂದ ಭಾಗಿಸಲ್ಪಡಲ್ಲ. ಅವಾಗ ನಾವ್ ಏನ್ ಮಾಡ್ತೀವಿ? ಮೂರರ ಘಾತ ಮೂರು ಅಂತ ತೋತೀವಿ. ಇಲ್ಲಿ ನಾಲ್ಕು ಅಂತಂದ್ರೆ ಎಂಟಂದ್ರೆ ನಾಲ್ಕು ಒಂದ್ಲೆ, ಇದು ನಾಲ್ಕು ಒಂದ್ಲೆ ನಾಲ್ಕು ಒಂದ್ಲೆ ಹೋಗ್ಬಿಡ್ತದೆ. ಉತ್ತರ ಎಷ್ಟಾಗಿರುತ್ತೆ? ಎಂಟಾಗಿರುತ್ತೆ. ಸಾರಿ, ಇಲ್ಲಿ ಏನಾಗಿರುತ್ತೆ ಅಂತಂದ್ರೆ ಇಲ್ಲಿ ಏನಾಗಿರುತ್ತೆ ಅಂತಂದ್ರೆ ನಾಲ್ಕರ ಘಾತ ನಾಲ್ಕು ಅಂದ್ರೆ ಆ ಸಂಖ್ಯೆಯು ನಾಲ್ಕರಿಂದ ಪೂರ್ತಿ ಭಾಗಿಸಲ್ಪಡುತ್ತೆ ಅಂದ್ರೆ ಉತ್ತರ ಏನಾಗಿರ್ತದೆ? ಆರಾಗಿರುತ್ತೆ. ಇಲ್ಲಿ ಒಂಬತ್ತು ಅಂದ್ರೆ ಇಲ್ಲಿ ಬೆಸ ಇದೆ, ಇಲ್ಲಿ ಬೆಸ ಇದೆ, ಬೆಸ ಅಂದ್ರೆ ಏನು? ಒಂಬತ್ತು ತೋತೀವಿ. ಈಗ ಏನ್ ಮಾಡ್ತೀವಿ? ಎರಡರ ಘಾತ ಒಂದಂದ್ರೆ ಎರಡು, ಆರಕ್ಕೆ ಆರು, ಮೂರು ಘಾತ ಮೂರು ಅಂದ್ರೆ ಮೂರ್ ಮೂರೇ ಒಂಬತ್ತು, ಒಂಬತ್ ಮೂರೇ ಇಪ್ಪತ್ತೇಳು. ಮೂರನ್ನು ಮೂರು ಸರಿ ಗುಣಾಕಾರ ಮಾಡಿದಾಗ ಏನ್ ಬರುತ್ತೆ? ಇಪ್ಪತ್ತೇಳು. ಇಪ್ಪತ್ತೇಳು ಬರಿಬೋದು. ಒಳ್ಳೆ ಬಿಡಿಯ ಸ್ಥಾನ ಮಾತ್ರ ನಾವು ಬರ್ಕೋಬೇಕಾಗುತ್ತೆ. ಗುಂಡ್ಲೆ ಆರು ಗುಂಡ್ಲೆ ಒಂಬತ್ತು. ಇವಾಗ ಈ ಗುಣಾಕಾರ ಮಾಡೋಣ. ಎರಡು ಆರ್ಲೆ ಹನ್ನೆರಡು, ಎರಡು ಏಳೆ ಹದಿನಾಲ್ಕು, ನಾಲ್ಕು ಆರ್ಲೆ ಇಪ್ಪತ್ನಾಲ್ಕು, ನಾಲ್ಕೊಂಬತ್ಲೆ ಮೂವತ್ತಾರು. ಆಗ ನಮ್ಮ ಉತ್ತರ ಏನಾಗಿರುತ್ತೆ? ಆರಾಗಿರುತ್ತೆ. ಇಲ್ಲಿ ನೋಡಿ ಸಿ ಉತ್ತರ ಆರಾಗಿರುತ್ತೆ. ಈ ತರನಾಗಿ ಬ್ಯಾಂಕಿಂಗ್ ಮತ್ತು ಎಸ್ ಎಸ್ ಸಿ ಎಕ್ಸಾಮಿನೇಷನ್ ಬರ್ತಾ ಇವೆ. ಇನ್ನೊಂದೆರಡು ಪ್ರಶ್ನೆಗಳನ್ನು ನೋಡೋಣ. ಇಲ್ಲೊಂದು ಪ್ರಶ್ನೆ ಇದೆ ನೋಡಿ. ಮೂರ್ನೂರ ನಲವತ್ತೈದು ಘಾತ ಐದುನೂರ ಒಂದು, ನಾಲ್ಕುನೂರ ಹದಿನಾರು ಘಾತ ಐದುನೂರ ಐದು, ಏಳ್ನೂರ ಹದಿನೆಂಟರ ಘಾತ ಐದ್ನೂರ ಹತ್ತು, ಒಂಬೈನೂರ ಹತ್ತೊಂಬತ್ತು ಘಾತ ಐದ್ನೂರ ಹತ್ತು. ಇಲ್ಲೊಂದು ವಿಶೇಷತೆ ಏನು ನಾನು ಇದೆ, ಇದು ಲೆಕ್ಕ ಮಾಡೋ ಜರೂರತ್ತಿಲ್ಲ. ಯಾಕೆ ಲೆಕ್ಕ ಇಲ್ಲ ಅಂದ್ರೆ ಇಲ್ಲಿ ಏಳಿದೆ, ಐದಿದೆ, ಆರಿದೆ. ಐದರ ಘಾತವನ್ನು ಗುಣಾಕಾರ ಮಾಡಿದಾಗ ಯಾವಾಗ್ಲೂ ಏನ್ ಬರುತ್ತೆ? ಐದೇ ಬರುತ್ತೆ. ಎಷ್ಟು ಬರುತ್ತೆ? ಐದೇ ಬರುತ್ತೆ. ಆರು ಸಂಖ್ಯೆ ಎಷ್ಟು ಬರುತ್ತೆ? ಆರೇ ಬರುತ್ತೆ. ಇವೆರಡೇ ನಾವು ನೋಡಿದ್ರೆ ಅಂದ್ರೆ ಐದಾರನೇ ಎಷ್ಟು? ಮೂವತ್ತು. ಸೊನ್ನೆಯಿಂದ ಯಾವುದೇ ಸಂಖ್ಯೆಯನ್ನು ಗುಣಾಕಾರ ಮಾಡಿದ ಉತ್ತರ ಏನಾಗಿರ್ತದೆ? ಸೊನ್ನೆ ಆಗಿರುತ್ತೆ. ಬೇಡ, ನಾ ಚೆಕ್ ಮಾಡಿ ನೋಡೋಣ. ಇಲ್ಲಿ ನಾನು ಇದೇ ರೀತಿ ಒಂದು ಒಂದು ಒಳ್ಳೆಯ ಒಂದು ಇದು ಆಪ್ಷನ್ಸ್ ನೋಡ್ತಿರ್ಬೇಕು. ಐದು ಆರು ಬಂತು ಅಂದ್ರೆ, ಐದು ಆರು ಬಂತಂದ್ರೆ ಉತ್ತರ ಯಾವಾಗ್ಲೂ ಏನಾಗಿರುತ್ತೆ? ಸೊನ್ನೆನೇ ಆಗಿರ್ತದೆ. ಬರೀ ಅದಕ್ಕೆ ನೋಡಿದ್ರೆ ಆಪ್ಷನ್ಸ್ ನೋಡಿದ್ರೆ ನೋಡ್ಬೇಕು, ಸೊನ್ನೆ ಬಂದಪ್ಪ ಅಂತಂದ್ರೆ ಇದ್ರೊಳಗೆ ಐದು ಆರು ಅದಂತ ನೀವು ಕಲ್ಪನೆ ಮಾಡ್ಕೋಬೇಕಾಗತ್ತೆ. ಈಗ ಮಾಡಿ ನೋಡೋಣ ಬೇಕಾದ್ರೆ. ಮೂ ಐದಂದ್ರೆ ಐದೇ, ಆರಂದ್ರೆ ಆರೇ, ಎಂಟಂದ್ರೆ ಇಲ್ಲಿ ಏನ್ ಮಾಡ್ತೀರಿ? ನಾಲ್ಕರಿಂದ ಭಾಗಾಕಾರ ಮಾಡ್ತೀರಿ. ನಾಲ್ಕೊಂದ್ಲೆ ನಾಲ್ಕ, ಎರಡ್ಲೆ ಎಂಟು ಅಂದ್ರೆ ಎಷ್ಟು ಉಳಿತರಿ? ಎರಡು ಉಳಿತು. ಎಷ್ಟು ಎರಡು ಅಂದ್ರೆ ಎಂಟೆರಡ್ಲೆ ಹದಿನಾರು, ಹೌದಾ? ಅಲ್ಲ, ಎಂಟೆರಡ್ಲೆ ಹದಿನಾರಲ್ಲ, ಎಂಟನ್ನು ಎಂಟ್ ಎರಡ್ ಸರಿ ಗುಣಾಕಾರ ಮಾಡಿದಾಗ ಎಷ್ಟಾಗುತ್ತೆ ರೀ? ಎಂಟೆಂಟ್ಲೆ ಅರವತ್ನಾಲ್ಕು ಆಗುತ್ತೆ. ಏನ್ ಬರ್ತದ? ನಾಲ್ಕು ಬರ್ತದ. ಅದೇ ರೀತಿ ಒಂಬತ್ತಿದೆ, ಇಲ್ಲಿ ಸಮಸಂಖ್ಯೆ ಬೆಸಂಖ್ಯೆ ಇದೆ, ಇಲ್ಲಿ ಸಮಸಂಖ್ಯೆ ಸೊನ್ನೆ ಅನ್ನೋದು. ಹಾಗಾದ್ರೆ ಉತ್ತರ ಏನಾಗಿರ್ತದೆ ರೀ? ಒಂದಾಗಿರುತ್ತೆ. ಅದೇ ರೀತಿ ಏಳು ಅದ, ಏಳರ ಘಾತ ಇಪ್ಪತ್ತೈದು ಅದ. ಇಪ್ಪತ್ತೈದಕ್ಕೆ ಏನ್ ಮಾಡ್ಬೇಕು? ನಾಲ್ಕು ನಾಲ್ಕು ಒಂದ್ಲಿ ನಾಲ್ಕು ಆರ್ಲಿ ಅಂದ್ರೆ ಒಂದ್ ಉಳಿತು. ಏಳರ ಘಾತ ಒಂದ್ ಅಂದ್ರೆ ಏಳು, ಐದಾರ್ಲೆ ಮೂವತ್ತು, ಸೊನ್ನೆ, ಸೊನ್ನೆಯಿಂದ ಗುಣಾಕಾರ ಮಾಡಿದ್ರೆ ಸೊನ್ನೆ, ಸೊನ್ನೆಯಿಂದ ಗುಣಾಕಾರ ಮಾಡಿದ್ರೆ ಸೊನ್ನೆ, ಸೊನ್ನೆಯಿಂದ ಏಳು ಗುಣಾಕಾರ ಮಾಡಿದ್ರೆ ಸೊನ್ನೆ. ಉತ್ತರ ಏನಾಗಿರ್ತದೆ? ಸೊನ್ನೆ. ಹಿಂಗೂ ಮಾಡಿ ನೋಡು, ಟೈಮ್ ವೇಸ್ಟ್ ಮಾಡ್ಕೋಬಾರ್ದು. ಅದ್ರ ಬಗ್ಗೆ ಬಹಳ ಎಕ್ಸಾಮ್ಗೆ ಬಹಳ ಟೈಮ್ ಉಳಿತದೆ. ಮುಂದಿನ ಪ್ರಶ್ನೆ ನೀವು ಮಾಡ್ಲಿಕ್ಕೆ ಬಹಳ ಸುಲಭವಾಗುತ್ತೆ. ಅದಕ್ಕೆ ನಾವೇನ್ ಮಾಡ್ಬೇಕು? ಇಲ್ಲಿ ಆರು ಮತ್ತು ಐದು ಬಂತು ಅಂದ್ರೆ ಆಟೋಮೆಟಿಕ್ ಏನಾಗಬೇಕು? ಸೊನ್ನೆ ಅಂತ ಕನ್ಫರ್ಮ್ ಮಾಡ್ಕೋಬೇಕು.
ಇಲ್ಲೊಂದು ಪದ್ಧತಿ ಕೇಳ ನೋಡ್ರಿ ಕ್ವಶನ್, ಹಿಂಗೂ ಕೇಳ್ಬೋದು. ಈ ಕ್ವಶನ್ ಹೆಚ್ಚಾನೆಚ್ಚು ಅಂತ ಎಸ್ ಎಸ್ ಸಿ ಒಳಗೆ ಬರುವಂತ ಕ್ವಶನ್ಗಳು, ಎಸ್ ಎಸ್ ಸಿ ಮತ್ತೆ ರೈಲ್ವೆ ಒಳಗೂ ಕೇಳಿದಾರೆ ಕ್ವಶನ್ ಜಾಸ್ತಿ. ಇಲ್ಲೇನಿದೆ ಅಂತಂದ್ರೆ ಬಹಳ ಸರಳವಾಗಿ ಅಲ್ಲಿ ಘಾತ ಕೊಟ್ಟಿದ್ರು, ಘಾತ ಸೂಚಿ ಕೊಟ್ಟಿದ್ರು, ಆಧಾರ ಸಂಖ್ಯೆ ಕೊಟ್ಟಿದ್ರು. ಇಲ್ಲೇನಿಲ್ಲ, ಬರೀ ಏನ್ ಕೊಟ್ಟಿದ್ರೆ ನಂಬರ್ ಕೊಟ್ಟಿದ್ದಾರೆ. ಇವಾಗ ಬಹಳ ಸರಳ ನೋಡ್ರಿ. ಇಲ್ಲಿ ನಮಗ್ ಕೇಳಿದ ಪ್ರಶ್ನೆ ಏನು? ಬಿಡಿಯ ಸ್ಥಾನ ಬೆಲೆ ಕಂಡುಹಿಡಿಯಿರಿ ಅಂತ ಹೇಳಿ. ಹಾಗಾದ್ರೆ ಎರಡ್ ನಾಲ್ಕಲೆ ಎಂಟು, ಎಂಟೆಂಟ್ಲೆ ಅರವತ್ನಾಲ್ಕು, ನಾಲ್ಕು ಏಳೆ ಇಪ್ಪತ್ತೆಂಟು, ಎಷ್ಟಾಯ್ತು ಬಿಡಿಯ ಸ್ಥಾನ? ಎಂಟಾಯ್ತು. ಇಲ್ಲಿ ಅದು ನೋಡ್ರಿ ಎಂಟು. ಅಲ್ಲಿ ಘಾತ ಸೂಚಿ ಕೊಟ್ಟಿದ್ದೆ, ಅಲ್ಲಿ ಘಾತ ಸೂಚಿ ಕೊಟ್ಟಿಲ್ಲ. ಅವ ಈ ರೀತಿ ಕ್ವಶನ್ ಕೇಳ್ಬೋದು. ಎರಡು ಆ ರೀತಿ ಕ್ವಶನ್ ಕೇಳ್ತಾನೆ, ಎರಡು ಈ ರೀತಿ ಕ್ವಶನ್ ಕೇಳ್ತಾನೆ. ಇದು ಬಿಟ್ಟು ಇನ್ನೊಂದು ಟೈಪ್ ಒಂದು ಕ್ವಶನ್ ಬರುತ್ತೆ ಬರುತ್ತೆ ಮುಂದೆ ಹೇಳ್ತಾ ಇದ್ದೀನಿ ನಾನು. ಇಲ್ಲೊಂದು ನೋಡಿ, ಒಂದು ಗುಂಡ್ಲೆ ಎರಡು ಅಂದ್ರೆ ಎರಡು, ಎರಡು ಮೂರ್ಲೆ ಆರು, ಆರ್ ನಾಲ್ಕಲೆ ಇಪ್ಪತ್ನಾಲ್ಕು, ನಾಲ್ಕೈದ್ಲೆ ಇಪ್ಪತ್ತು. ನೋಡಿ ಇಲ್ಲಿ ಸೊನ್ನೆ ಅದ ನೋಡ್ರಿ. ಇನ್ನ ಇನ್ನೊಂದು ಹೇಳಿ ನಿಮಗೆ, ಯಾವ್ದು ಐದು ಬಂತು ಅಂದ್ರೆ ಆ ಸಂಖ್ಯೆ ಸೊನ್ನೆ ಇಲ್ಲಿ ಕೂಡ್ಕೊಂಡ ನೋಡ್ಬೇಕು. ಇಲ್ಲಿ ನೋಡಿ ಬಹಳ ಸರಳ, ಐದ್ ನಾಲ್ಕಲೆ ಇಪ್ಪತ್ತು. ಇಲ್ಲಿ ಮಾಡಿ ನೋಡ್ಬೋದು, ಹಿಂಗೆ ಬರ್ಬೇಕಂತ ಇಲ್ಲ. ಎಡದಿಂದ ಬಲಕ್ಕೂ ಮಾಡ್ರಿ, ಬಲದಿಂದ ಎಡಕ್ಕೂ ಮಾಡ್ರಿ. ಇಲ್ಲಿ ಸೊನ್ನೆ ಬಂತಂದ್ರೆ ಸೊನ್ನೆಯಿಂದ ಯಾವುದೇ ಸಂಖ್ಯೆ ನಾವು ಗುಣಾಕಾರ ಮಾಡಿದ್ರೆ ಏನ್ ಬರುತ್ತೆ? ಸೊನ್ನೆನೇ ಬರುತ್ತೆ. ಹಾಗಾಗಿ ಉತ್ತರ ಏನಾಗಿರುತ್ತೆ? ಸೊನ್ನೆ ಆಗಿರುತ್ತೆ. ಇಲ್ಲಿ ನೋಡೋಣ, ಪರೀಕ್ಷೆ ಮಾಡೋಣ. ಇಲ್ಲಿ ಇಲ್ಲಿ ಡೈರೆಕ್ಟ್ ಮಾಡಿ ಆರು ಏಳೆ ನಲವತ್ತೆರಡು ಬಿಡಿಯ ಸ್ಥಾನ ತಗೋತೀವಿ, ಎರಡ್ ಎಂಟ್ಲೆ ಹದಿನಾರು, ಆರು ತಗೋತೀವಿ, ಆರು ಒಂಬತ್ಲೆ ಐವತ್ನಾಲ್ಕು ಅಂದ್ರೆ ಎಷ್ಟು ಬಂತ್ರಿ? ಇಲ್ಲಿ ಐವತ್ನಾಲ್ಕು ಬಂದ್ರೆ ಅದನ್ನ ತಗೊಳ್ಳುವಂತ ಸಂಖ್ಯೆ ಆದ್ರೆ ಬಿಡಿಯ ಸ್ಥಾನ ನಾಲ್ಕಾಗಿರುತ್ತೆ. ಈ ತರನಾಗಿ ನಾವು ಏನ್ ಮಾಡ್ಬೋದು, ಎಕ್ಸಾಮ್ ದಲ್ಲಿ ಅತಿ ಕಡಿಮೆ ಸಮಯದಲ್ಲಿ ನಾವು ಏನ್ ಮಾಡ್ಬೋದು, ಆನ್ಲೈನ್ ದಲ್ಲಿ ಬರೀ ಕಣ್ಣಿಂದ ಮಾಡ್ಬೋದು. ನೀವು ಕಣ್ಣಿಂದ ಮಾಡ್ಬೋದು, ಮನಸ್ಸೇ ಮಾಡ್ಬೋದು. ಆರು ಏಳು ನಲವತ್ತೆರಡು, ಎರಡು ಎಂಟ್ಲೆ ಹದಿನಾರು, ಆರು ಒಂಬತ್ಲೆ ಐವತ್ನಾಲ್ಕು, ನಾಲ್ಕು ಬಂತ ನಾಲ್ಕು ಹಾಕ್ಬೋದು ಉತ್ತರ ಅಂತ ಹಾಕ್ಬೋದು ಸಮಸ್ಯೆ. ಈ ರೀತಿ ನಮ್ಗೆ ಏನಾಗುತ್ತೆ, ಅಲ್ಲಿ ಪಾಸಿಟಿವ್ ಟೈಮ್ ಉಳಿತದೆ, ಪಾಸಿಟಿವ್ ಜಾಸ್ತಿ ಆಗುತ್ತೆ. ಇದು ಬಹಳ ವಿಶೇಷವಾದಂತ ಪ್ರಶ್ನೆ, ಬಹಳ ವಿಶೇಷವಾದಂತ ಪ್ರಶ್ನೆ. ಇದು ಹೆಚ್ಚಾನೆಚ್ಚ ಬ್ಯಾಂಕಿನಲ್ಲಿ ಕೇಳುವಂತ. ಈಗ ಇನ್ನೊಂದು ಪ್ರಶ್ನೆ ಮಾಡೋಣ. ಎರಡರ ಘಾತ ಮೂವತ್ತೆರಡು, ಅದ್ರಲ್ಲಿ ಐದರಿಂದ ಭಾಗಿಸಿ ಭಾಗಿಸಿದರೆ ಅಲ್ಲಿ ಬರುವಂತ ಶೇಷ ಶೇಷವೆಷ್ಟು ಅಂತ ಪ್ರಶ್ನೆ ಕೇಳ್ತಾರೆ. Two to power of thirty two divided by five, what is the remainder ಅಂತ ಕೇಳ್ಬೋದು. ನಾವು ಕೇಳಿದಾಗ ನಾವೊಂದು ಸರಳವಾದಂತ ಪ್ರಶ್ನೆ, ಯಾವಾಗ ನಮ್ಗೆ ಎರಡರ ಘಾತ ಎರಡರ ಘಾತ ಮೂವತ್ತೆರಡು ಇದೆಯಲ್ಲ, ಈ ಮೂವತ್ತೆರಡಕ್ಕೆ ನಾಲ್ಕರಿಂದ ಭಾಗಿಸಿದ್ರೆ ಎಂಟು ಬರುತ್ತೆ. ಆ ಎಂಟರಿಂದ ನಾವು ಇಲ್ಲಿ ಭಾಗಾಕಾರ ಅಂದ್ರೆ ಮೈನಸ್ ಯಾವಾಗ್ಲೂ ವ್ಯವಕಲನ ಅಂತ ಐತಿ. ಆ ಎಂಟರಿಂದ ಭಾಗಿಸಬೇಕಾದ ಸಂಖ್ಯೆ ಎಷ್ಟಾದ್ರೆ ಐದು, ಅದನ್ನ ಬಾ ಕಳೆದ್ರೆ ಎಷ್ಟು ಬರುತ್ತೆ? ಉತ್ ಮೂರು ಬರುತ್ತೆ. ಇದನ್ನ ಈ ರೀತಿನೂ ಮಾಡ್ಬೋದು. ಇಲ್ಲ ಅಂದ್ರೆ ಈ ಎಂಟು ಬಂದಿರ್ತಾ ಎಂಟಕ್ಕೆ ನಾವು ಐದರಿಂದ ಭಾಗಾಕಾರ ಮಾಡಿದ್ರೆ ಐದು ಒಂದ ಐದು ಎಷ್ಟು ಬರುತ್ತೆ? ಮೂರ್ ಬರುತ್ತೆ. ಅವ್ ಕೇಳಿದ ಪ್ರಶ್ನೆ ಏನು? ಶೇಷ ಪದವೆಷ್ಟು? ಹಾಗಾದ್ರೆ ಇದೇನ್ರಿ? ರಿಮೈಂಡರ್ ಅಂತ ಕರಿತೀವಿ, ಶೇಷ ಅಂತ ಕರಿತೀವಿ, ಇದೇ ರೀತಿ ಕೋಶಂಟ್ ಅಂತ ಕರಿತಾ ಇದ್ವಿ. ಈ ತರ ನಾವು ಏನ್ ಮಾಡ್ಬೋದು? ಈ ಬಿಡಿಯ ಸ್ಥಾನ ಬೆಲೆಯನ್ನು ನಾವು ಕಂಡುಹಿಡಿಯಬಹುದು. ಸೊ ಇವತ್ತಿನ ದಿವಸ ಈ ಯೂನಿಟ್ ಪ್ಲೇಸ್ ಅನ್ನು ಅಥವಾ ಈ ಬಿಡಿ ಸ್ಥಾನ ಬಗ್ಗೆ ನಾವು ಇವತ್ತಿನ ಕಲ್ತೀನಿ. ಮುಂದಿನ ವಿಡಿಯೋದಲ್ಲಿ ನಾ ಏನ್ ಮಾಡ್ತೀನಿ, ನಮ್ಮ number system ದಲ್ಲಿ ಒಂದು ವಿಶೇಷವಾದ ಯಾವ ರೀತಿ ಯಾವ ಸಂಖ್ಯೆಯನ್ನ ಭಾಗಿಸಲ್ಪಡ್ತಾವೆ, ಯಾವ ರೀತಿ ನಾವು ಗುರುತಿಸಿಕೊಳ್ಬೇಕಾಗತ್ತೆ, ಆ ಸಂಖ್ಯೆಯನ್ನು ನಾವು ಆ ವಿವರಣೆ ಕೊಟ್ಟಾಗ ಅಲ್ಲಿ ಸ್ಕ್ವೇರ್ ರೂಟ್ ಬರುತ್ತೆ, ಫ್ರಾಕ್ಷನ್ಸ್ ಬರುತ್ತೆ, ಪರ್ಸೆಂಟೇಜ್ ಬರುತ್ತೆ. ಹೀಗೆ ಮುಂದಿನ ಕ್ಲಾಸ್ ಮುಂದಿನ ವಿಡಿಯೋದಲ್ಲಿ ನಾ ಏನ್ ಮಾಡ್ತಾ ಇದ್ದೀನಿ ಅವೆಲ್ಲ ನಿಮಗೆ ಶೇರ್ ಮಾಡ್ತಾ ಇದ್ದೀನಿ. ಹಾಗಾಗಿ ನಮ್ಮದೇ ಆದಂತ ಒಂದು ಬುಕ್ ನಮ್ಮ ನಮ್ಮ ಕ್ರಿಯೇಟಿವ್ ಸ್ಟಡಿ ಸರ್ಕಲ್ ಅಲ್ಲಿ ಎರಡು ಬುಕ್ ಇದೆ. ಒಂದು ಮೆಂಟಲ್ ಎಬಿಲಿಟಿ ಇದೆ, ಬೌದ್ಧಿಕ ಸಾಮರ್ಥ್ಯ, ಇನ್ನೊಂದು ಕ್ರಿಯೇಟಿವ್ ಜನರಲ್ ಮ್ಯಾಥ್ಸ್ ಅಂತ ಇದೆ. ಇದ್ರ ಬೆಲೆ ಆರ್ನೂರು ರೂಪಾಯಿ, ಆಕ್ಚುಲಿ ಎಂಟ್ನೂರು ರೂಪಾಯಿ ಇದೆ. ನಾವು ಏನ್ ಮಾಡ್ತಾ ಇದೀವಿ, ಆರ್ನೂರು ರೂಪಾಯಿ ಕೊಡ್ತಾ ಇದ್ದೀವಿ. ಹಾಗಾದ್ರೆ ಆರ್ನೂರು ರೂಪಾಯಿ ಹೆಂಗ್ರಿ ಅಂತಂದ್ರೆ ಇದ್ರೊಳಗೆ ಡಿಸ್ಕ್ರಿಪ್ಷನ್ ಅಲ್ಲಿ ಏನಿದೆ, ಒಂದು ಒಂದು ಲಿಂಕ್ ಇದೆ. ನೀವು ಲಿಂಕ್ ಶೇರ್ ಮಾಡಿದ್ರೆ ನಿಮ್ಗೆ ಆರ್ನೂರು ರೂಪಾಯಿದಲ್ಲಿ ಏನಾಗುತ್ತೆ, ಬುಕ್ ಪರ್ಚೇಸ್ ಮಾಡೋದು. ನೀವು ಯಾವ ಬಸ್ನಲ್ಲಿ ಒಯ್ಬೋದು, ಅಥವಾ ಸರ್ ನಮ್ ಕೊರಿಯರ್ ಹಾಕಂದ್ರೆ ಹೋಗ್ಬೋದು, ಪೋಸ್ಟ್ನಲ್ಲಿ ಕಳ್ಸೋದು ಪೋಸ್ಟ್ನಲ್ಲಿ ಕಳಿಸ್ಬೋದು. ನಾವು ಎರಡು ಬುಕ್ ಗಳನ್ನ ಏನ್ ಮಾಡ್ತೀವಿ, ಆರ್ನೂರು ರೂಪಾಯಿದಲ್ಲಿ ನಿಮಗೆ ನೀಡ್ಲಿಕ್ಕೆ ನಿಮಗೆ ಟ್ವೆಂಟಿ ಪರ್ಸೆಂಟ್ ಡಿಸ್ಕೌಂಟ್ ಕೊಟ್ಟು ಆರ್ನೂರು ರೂಪಾಯಿ ಆಗುತ್ತೆ ಇದು. ಆ ಡಿಸ್ಕೌಂಟ್ ಕೊಟ್ಟು ಆರ್ನೂರು ರೂಪಾಯಿದಲ್ಲಿ ನಿಮ್ಗೆ ಎರಡು ಬುಕ್ ಸಿಗೋದಿಲ್ಲ, ಎಲ್ಲಿ ಸಿಗೋದಿಲ್ಲ. ಈ ಬುಕ್ ಅನ್ನು ನಾವು ನಿಮಗೆ ಆರ್ನೂರು ರೂಪಾಯಿದಲ್ಲಿ ಎರಡು ಬುಕ್ ಕೊಡ್ಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದೀವಿ. Okay, thank you.